ಸರ್ಕಾರದ ಅಕ್ರಮದಲ್ಲಿ ಹೈಕಮಾಂಡ್ಗೆ ಪಾಲು, ಬಿಜೆಪಿ ಆರೋಪ. ಬೆಂಗಳೂರಿಗೆ ಆಗಮಿಸಿದ ರಾಹುಲ್ ಗಾಂಧಿ, ಕೇಸರಿ ಪಡೆಯಿಂದ ಗೋ ಬ್ಯಾಕ್ ಅಭಿಯಾನ. ನಾಗೇಂದ್ರ ಯಾವುದೇ ತಪ್ಪು ಮಾಡಿಲ್ಲ, ನೈತಿಕ ಹೊಣೆ ಹೊತ್ತು ಸಚಿವ ಸ್ಥಾನಕ್ಕೆ ರಾಜೀನಾಮೆ. ಇದು ಬಿಜೆಪಿ ಸಾಧನೆಯಲ್ಲ, ಡಿಕೆ ಶಿವಕುಮಾರ್ ಕಿಡಿ. ಉತ್ತರಾಖಂಡದಲ್ಲಿ ಚಾರಣಿಗರ ಸಾವು, ಕೆಂಪೇಗೌಡ ಏರ್ಪೋರ್ಟ್ಗೆ ಮೂವರ ಮೃತದೇಹ. ಕಾರ್ಯಾಚರಣೆಯಲ್ಲಿ ಜೊತೆಯಾದ ಸಚಿವ ಕೃಷ್ಣ ಬೈರೇಗೌಡ. ರೇವಣ್ಣ ಕುಟುಂಬಕ್ಕೆ ಇಂದು ಅಗ್ನಿ ಪರೀಕ್ಷೆ, ಭವಾನಿಗೆ ಸಿಗುತ್ತಾ ನಿರೀಕ್ಷಣಾ ಜಾಮೀನು. ಎಫ್ಐಆರ್ ರದ್ದು ಕೋರಿ ರೇವಣ್ಣ ಅರ್ಜಿ ವಿಚಾರಣೆ. ನೂತನ ಸರ್ಕಾರ ರಚನೆಗೆ ಗರಿಗೆದರಿದ ಚಟುವಟಿಕೆ. ಬೆಳಿಗ್ಗೆ 11 ಗಂಟೆಗೆ ಎನ್ಡಿಎ ಸಂಸದರ ಸಭೆ. ಯಾರಿಗೆ ಒಲಿಯುತ್ತೆ ಯಾವ ಖಾತೆ? ನೂತನ ಸರ್ಕಾರ ರಚನೆಗೆ ಕ್ಷಣಗಣನೆ ಆರಂಭ ಆಗಿದೆ. ಇದರ ಮಧ್ಯೆ ಎನ್ಡಿಎ ಸಭೆಯಲ್ಲಿ ಯಾರಿಗೆ ಯಾವ ಖಾತೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಹತ್ವದ ಚರ್ಚೆ ನಡೀಲಿಕ್ಕಿದೆ. ಜೆಪಿ ನಡ್ಡಾ ನೇತೃತ್ವದಲ್ಲಿ ಈ ಒಂದು ಮೀಟಿಂಗ್ ನಡೀಲಿಕ್ಕಿದೆ. ಬಾಲಯೋಗಿ ಸಭಾಂಗಣದಲ್ಲಿ ಬೆಳಿಗ್ಗೆ 11 ಗಂಟೆಗೆ ಸಭೆಯನ್ನ ಕರೆಯಲಾಗಿದೆ. ಅಧಿಕೃತವಾಗಿ ಆಡಳಿತ ಪಕ್ಷದ ನಾಯಕನಾಗಿ ಮೋದಿ ಅವರನ್ನ ಈ ಸಭೆಯಲ್ಲಿ ಆಯ್ಕೆ ಮಾಡಲಾಗುತ್ತೆ. ಬಳಿಕ ರಾಷ್ಟ್ರಪತಿಗಳ ಮುಂದೆ ಸರ್ಕಾರ ರಚನೆಗೆ ಹಕ್ಕು ಮಂಡಿಸಲಾಗುತ್ತೆ. ಹಕ್ಕು ಮಂಡನೆಯ ಸಂದರ್ಭದಲ್ಲಿ ಎಲ್ಲ ಮೈತ್ರಿಕೂಟದ ನಾಯಕರು ಭಾಗಿಯಾಗ್ತಾರೆ. ಎನ್ಡಿಎ ಒಕ್ಕೂಟದ ಅಂಗ ಪಕ್ಷದ ನಾಯಕರುಗಳು ಅಲ್ಲೂ ರಿಪ್ರೆಸೆಂಟ್ ಮಾಡ್ತಾರೆ. ಸರ್ಕಾರ ರಚನೆಗೆ ಹಕ್ಕು ಮಂಡನೆಯನ್ನ ಮಾಡ್ತಾರೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ರಾಷ್ಟ್ರಪತಿಗಳ ಮುಂದೆ. ಸೊ 11 ಗಂಟೆಗೆ ನಡೆಯುವಂತಹ ಈ ಮೀಟಿಂಗ್ ಭಾರಿ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಜೆಪಿ ನಡ್ಡಾ ನೇತೃತ್ವದಲ್ಲಿ ಎನ್ಡಿಎ ಸಂಸದರ ಸಭೆ ನಡೆಯುತ್ತೆ. ಅಧಿಕೃತವಾಗಿ ಈ ಸಭೆಯಲ್ಲಿ ಆಡಳಿತ ಪಕ್ಷದ ನಾಯಕನನ್ನಾಗಿ ಮೋದಿ ಅವರನ್ನ ಘೋಷಿಸಲಾಗುತ್ತೆ. ತದನಂತರ ರಾಷ್ಟ್ರಪತಿಗಳ ಮುಂದೆ ಸರ್ಕಾರ ರಚನೆಗೆ ಹಕ್ಕು ಮಂಡನೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಎಲ್ಲ ಮೈತ್ರಿ ನಾಯಕರು ಉಪಸ್ಥಿತರಿರ್ತಾರೆ.
ಇದರ ಜೊತೆಗೆ NDA ಮಿತ್ರ ಪಕ್ಷಗಳು ಕೂಡ ದೆಹಲಿಯಲ್ಲಿ ಸಭೆಯನ್ನ ನಡೆಸಲಿಕ್ಕಿದೆ. ಜೆಡಿಯು ಸಂಸದರ ಸಭೆಯನ್ನ ನಿತೀಶ್ ಕುಮಾರ್ ಕರೆದಿದ್ದಾರೆ. ಪ್ರಮುಖ ಖಾತೆಗಳಿಗೆ ಬೇಡಿಕೆ ಇಡುವಂತಹ ಸಾಧ್ಯತೆ ಇದೆ ಮಿತ್ರ ಪಕ್ಷಗಳು ಈ ಸಂದರ್ಭದಲ್ಲಿ. NDA ಒಕ್ಕೂಟದಲ್ಲಿ ಇರುವಂತಹ ಎಲ್ಲಾ ಮಿತ್ರ ಪಕ್ಷಗಳೇನಿದೆ, ಮಿತ್ರ ಪಕ್ಷಗಳು ದೊಡ್ಡ ದೊಡ್ಡ ಖಾತೆಗಳಿಗೆ ಬೇಡಿಕೆ ಇಡುವ ಸಾಧ್ಯತೆ ಇದೆ. ಸೊ TDP ಸಂಸದರ ಸಭೆಯನ್ನ ಚಂದ್ರಬಾಬು ನಾಯ್ಡು ಅವರು ಕರೆದಿದ್ದಾರೆ. ಮತ್ತೊಂದು ಕಡೆ TDಪಿಯಿಂದನೂ ಕೂಡ ಪ್ರಬಲ ಖಾತೆಗಳತ್ತ ಚಿತ್ತ ಹರಿಸಲಾಗಿದೆ. ಕೃಷಿ ಖಾತೆಯ ಮೇಲೆ ಕುಮಾರಸ್ವಾಮಿ ಅವರು ಒಲವು ಹೊಂದಿದ್ದಾರೆ. ಆದರೆ ಚಂದ್ರಬಾಬು ನಾಯ್ಡು ಪಕ್ಷದವರು ಕೂಡ ಕೃಷಿ ಖಾತೆಗೆ ಪಟ್ಟು ಹಿಡಿದಿದ್ದಾರೆ. ಸೊ ಯಾರಿಗೆ ಯಾವ ಖಾತೆ ಹಂಚಿಕೆ ಅನ್ನೋದೇ ಸದ್ಯಕ್ಕಿನ ಕುತೂಹಲ. ಮಿತ್ರ ಪಕ್ಷಗಳಿಗೆ ಸಚಿವ ಸ್ಥಾನ ಸಿಗುತ್ತೆ, ಆದರೆ ಯಾರಿಗೆ ಯಾವ ಸ್ಥಾನ ಅನ್ನುವಂಥದ್ದು ಸದ್ಯಕ್ಕೆ ಬಹುಚರ್ಚಿತ ವಿಷಯ. ಈಗ ಸದ್ಯಕ್ಕೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಪ್ರತ್ಯೇಕವಾಗಿ ಸಭೆಯನ್ನ ಕರೆದಿದ್ದಾರೆ. ಈ ಸಭೆಯಲ್ಲಿ ಈ ಎಲ್ಲಾ ವಿಚಾರಗಳು ಚರ್ಚೆ ಆಗ್ಲಿಕ್ಕಿದೆ. ಮತ್ತೊಂದು ಕಡೆ NDA.